ಬೇಕೇ ಬೇಕು, ಬೇಕೇ ಬೇಕು, ಭೂಮಿ ಬೇಕಂತ ಹೇಳ್ರಿ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಒಂದರಲ್ಲಿ ಮುನ್ನೂರ ನಲವತ್ತೊಂಬತ್ತು ಎಕರೆ ಸರ್ಕಾರಿ ಜಮೀನು ಇದೆ. ಮುನ್ನೂರ ನಲವತ್ತೊಂಬತ್ತು ಎಕರೆ ಸರ್ಕಾರಿ ಜಮೀನಿದೆ ಅಂತ ಪಹಣಿಯಲ್ಲಿ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ತೊಂಬತ್ತೈದರಲ್ಲಿ ಅಥವಾ ಎರಡು ಸಾವಿರದ ಹನ್ನೆರಡರಲ್ಲಿ ಕೆಲವರಿಗೆ ಅರ್ಜಿದಾರರಿಗೆ ಮಂಜೂರಾಗಿದೆ. Fifty one, fifty two, fifty three ಯಾವ್ದು ಮಾಡಿದಾರೋ ಗೊತ್ತಿಲ್ಲ, ಅಷ್ಟು ಮಂಜೂರಾಗಿದೆ. ಇಲ್ಲಿ ಸುಮಾರು ಈ ಪ್ರದೇಶಕ್ಕೆ ಸುಮಾರು ಒಂದು ನೂರು ನೂರೈವತ್ತು ಜನ ರೈತರು ಅರ್ಜಿಗಳು ಹಾಕ್ಕೊಂಡಿದ್ದಾರೆ. Fifty one, fifty three, fifty seven, fifty eight. ಇಲ್ಲಿ ಇವರು ಹೇಳ್ದಂಗೆ ಇದು ನಮ್ಮ ಜಮೀನು ಇಷ್ಟಿದೆ ಅಂತ. ಈಗಾಗಲೇ ಸುಮಾರು ವರ್ಷಗಳಿಂದ ಇಲ್ಲಿ ಯಾರು ಉಳುಮೆ ಮಾಡ್ತಿರ್ಲಿಲ್ಲ. ಒಂದು ವರ್ಷದಿಂದ ಈಚೆಗೇನೆ ಒಂದು second
ನೀನ್ ಮಾತಾಡ್ ನೀನ್ ಮಾತಾಡ್ಬೇಡ್ರಿ ಇವಾಗ.
fifty one, fifty three, fifty seven, fifty eight ಅರ್ಜಿಗಳನ್ನ ಹಾಕ್ಕೊಂಡಿದ್ದಾರೆ. ಇಲ್ಲಿ ಒಂದು ವರ್ಷದಿಂದ ಈಚೆಗೇನೆ ಹೆಚ್ಚು ಇಲ್ಲಿ ಫೆನ್ಸಿಂಗ್ ಹಾಕಂತಕ್ಕದ್ದಾಗಿರ್ಲಿ, ಜಮೀನು ಹದ ಮಾಡ್ತಕ್ಕಂಥದ್ದಾಗಿರ್ಲಿ ಕೆಲಸ ನಡೀತಾ ಇರೋದು. ಅಷ್ಟಕ್ಕೆ ಮೊದಲು ಸುಮಾರು ಜನ ಬೆಳೆ ಬೆಳೆಗಳಿಟ್ಟಿರ್ತಕ್ಕಂಥ ಇಲ್ಲೆಲ್ಲ ರೈತರು ಇಲ್ಲಿರೋರು. ಇಲ್ಲಿ ಕೆಲವರು ಅವರವರ ಅರ್ಜಿದಾರರನ್ನೇ ಎತ್ಕಟ್ಟಿ ಗಲಾಟೆಗಳು ಮಾಡಿಸಿ ಒಕ್ಕಲೆಬ್ಬಿಸಿ ಅವ್ರಿಗೆಲ್ಲ ತೊಂದರೆ ಕೊಟ್ಟು ಪೊಲೀಸ್ ಕಂಪ್ಲೇಂಟು ಈ ಥರ ಎಲ್ಲ ನಡೆದಿದೆ. ಸುಮಾರು ವರ್ಷಗಳಿಂದ, ಹತ್ತು ವರ್ಷಗಳಿಂದ ಇದು ನಡೀತಾ ಇದುವರೆಗೂ ಬಂದಿದೆ. ಅದಕ್ಕೆ ನಾವು ಕಾನೂನನ್ನು ನಾವು ಕೈಗೆ ತಗೊಳ್ಳೋದು ಬೇಡ ಅಂತೇಳಿ ಈಗ ತಮ್ಮ ಮುಂದೆ ಬಂದಿದ್ದೀವಿ. ಆರು ತಿಂಗಳಿಂದ ಇದುವರೆಗೂ ಇದನ್ನು ಸ್ಪ ಸಾಲ್ವ್ ಮಾಡಿಕೊಡಿ ಅಂತ ಬಂದಿದ್ದೀವಿ. ಈಗ ಮೊನ್ನೆ ತಮಗೂ ಗೊತ್ತಿದೆ, ತಾವು ಬಂದ ಮೇಲೆ ಇದ್ರ ವಿಚಾರ ಎಲ್ಲ ಹೇಳಿದ್ದೀವಿ, ಡಿ ಸಿ ಸಾಹೇಬ್ರಿಗೂ ಮನವಿ ಕೊಟ್ಟಿದ್ದೀವಿ. ನಮ್ಮ ವಿಚಾರ, ನಮ್ಮ ವಾದ ಇಷ್ಟೇ. ಇಷ್ಟು ಸರ್ಕಾರಿ ಜಮೀನು ಇದೆಯಲ್ಲ, ಅದು ಭೂ ನ್ಯಾಯಮಂಡಳಿಯಲ್ಲಿ ಮಂಜೂರಾತಿ ಮಾ ಆಗಿದ್ದರೆ, ನಿಮ್ಮಲ್ಲಿ ಎಲ್ಲ ದಾಖಲೆಗಳು ಕರೆಕ್ಟಾಗಿದ್ದರೆ, ಎಲ್ಲ ಥರದಿದ್ದರೆ ಅದು ಏನಾಗಿದೆಯೋ ಅವ್ರಿಗೆ ಪೊಸಿಷನ್ ಕೊಡಿ. ಉಳಿದಂಥ ಪ್ರದೇಶನ ಸರ್ಕಾರಿ ಜಾಗದಲ್ಲಿ ಏನು ರೈತರು ಇಷ್ಟು ಜನ ಅರ್ಜಿ ಹಾಕ್ಕೊಂಡು, ಬಡವರು ಇವರೆಲ್ಲಾನು ಬಡವರು, ಬಿ ಪಿ ಎಲ್ ಕಾರ್ಡ್ದಾರರು, ಈ ಪ್ರದೇಶನ ಎಷ್ಟು ಜನ ಅರ್ಜಿ ಹಾಕ್ಕೊಂಡಿದ್ದಾರೋ, ನೀವು ಏನು ಸರ್ಕಾರದಿಂದ ಗ್ರಾಂಟ್ ಆಗಿರೋದನ್ನ ಬಿಟ್ಟು ಉಳಿಕೆ ಜಾಗನ ಎಷ್ಟು ಅರ್ಜಿದಾರರಿದ್ದಾರೋ ಅವ್ರಿಗೆ ಹತ್ತು ಕುಂಟೆ ಬರುತ್ತೋ, ಐದು ಕುಂಟೆ ಬರುತ್ತೋ, ಒಂದು ಎಕರೆ ಬರುತ್ತೋ, ನಾಲ್ಕು ಎಕರೆ ನಿಮ್ಮ ಕಾನೂನು ಒಳಗಡೆ ಏನೇನಿದೆಯೋ ಅದನ್ನು ಈ ರೈತರು, ಬಡ ರೈತರಿಗೆ ಮಂಜೂರು ಮಾಡಿಕೊಡಿ ಅಂತ ನಮ್ಮ ಮನವಿ.
Venkatashamappa, T G Srinivasu, T G V Giri, ಒಟ್ಟು ಐದು ಜನಕ್ಕೆ ಐದು ಜನಕ್ಕೆ ಐದು ಮತ್ತು ಜಯಮ್ ಅವ್ರದ್ದು ಇದೆ ಸರ್, ತೊಂದರೆ ಇಲ್ಲ ಅವ್ರದ್ದು. ಈ ಐದು ಜನಕ್ಕೆ ಅಲ್ಲ ಅಲ್ಲ ಅಂದ್ರೆ ಅವ್ರದ್ದು ಎಲ್ಲೂ ಕೋರ್ಟಲ್ಲಿ ಕೇಸ್ ಇಲ್ಲ, ಅದು ಡಿಸ್ಪ್ಯೂಟ್ ಲ್ಯಾಂಡ್ ಪೊಸಿಷನ್ ಬಗ್ಗೆ ಡಿಸ್ಪ್ಯೂಟ್ ಇದೆ, ಸಾಲ್ವ್ ಮಾಡ್ಕೊಡೋಣ.
ಜಯಮಂದು ಜಯಮಂದನು ತಕರಾರೆ.
ಗ್ರಾಂಟ್ ಆಗಿದೆ, ಸ್ಕೆಚ್ ಇದೆ, ಆ ಡಿಸ್ಪ್ಯೂಟ್ ಬರಲ್ಲ, ನಮ್ಮ ಕರ್ತವ್ಯ ನಾವು ಮಾಡ್ಕೊಡ್ಬೇಕು.
ಅವ್ರ ಪೊಸಿಷನ್ಗೂ ಕಾಂಪೌಂಡ್ ಮಾಡ್ಕೊಂಡವ್ರು ಸರ್.
ಈಗ ಕೋರ್ಟಲ್ಲಿ ಒಂದು ನಿಮಿಷನಪ್ಪ ಬಂದಿದ್ದೀವಿ ಅದಕ್ಕೆ.
ಹ್ಞೂ, ಅದು ಹೇಳಿ ಕಾಂಪೌಂಡ್ ಮಾಡೋದ್ರಲ್ಲ ಅವರು.
ಸರಿ, ಐದು ಇವು ಏನು ಐದು ಜನ ಹಿಡಿದೆ, ಇದು ಆಲ್ರೆಡಿ ಡಿ ಸಿ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಇದನ್ನ ಕೇಸು ಅದು ಫೈನಲ್ ಆಗ್ಬರೋರ್ಗು ನಾವು ಡಿಸಿಷನ್ ತೊಗೊಳಕ್ಕಾಗಲ್ಲ ಸರ್.
ಹೌದು, ಒಟ್ಟು ಏನು ಅದು ಮೂರು ಮೂರಾರು ಮೂರು
ಹತ್ತೊಂಬತ್ತು ಎಕರೆ ಇಪ್ಪತ್ತು ಗುಂಟೆ ಸರ್.
ಹತ್ತೊಂಬತ್ತು ಎಕರೆ ಸರ್.
ಹತ್ತೊಂಬತ್ತು
ಹತ್ತೊಂಬತ್ತು ಎಕರೆ ನಾವು ಡಿಸಿಷನ್ ತೊಗೊಳಕ್ಕಾಗಲ್ಲ. ಅದು ದೊಡ್ಡ ಅವರು ಡಿ ಸಿ ಸರ್ ಆ ಕೋರ್ಟಲ್ಲಿ
ಎಪ್ಪತ್ತೈದು ಎಕರೆ ಈಗ ಹತ್ತೊಂಬತ್ತು ಎಕರೆ ಸೇರಿದೆಯಾ?
ಸರ್ ಇಲ್ಲ ಇಲ್ಲ ಸರ್, ಇಲ್ಲಿ ನಮ್ಮ ಆರ್ ಟಿ ಸಿ ಪ್ರಕಾರ ಒಟ್ಟು ಅರವತ್ತೇಳು ಎಕರೆ ಐದು ಗುಂಟೆ L R F L grant ಆಗಿರ್ತಕ್ಕಂಥದ್ದು. ಅಕ್ರಮ ಸಕ್ರಮ ಆರ್ ಯು ಸಿ ಇದೆ ಹದಿನೆಂಟು ಎಕರೆ ಹದಿನೈದು ಗುಂಟೆ ಇಷ್ಟು ಒಟ್ಟು ಆಗಿರ್ತಕ್ಕಂಥದ್ದು.
ಹತ್ತೊಂಬತ್ತು ಗುಂಟೆ
ಇದು ಅರವತ್ತು
ಅದ್ರಲ್ಲಿ ಎರಡು ಎಕರೆ ಜಯಮುಂದಿಲ್ಲ ಸರ್.
ಅರವತ್ತೇಳು ಎಕರೆ ಇದೆಯಲ್ಲ, ಅದರಲ್ಲಿ ಮತ್ತೆ ಸರ್ವೆ ನಂಬರ್ ನಾಲ್ಕು, ಸರ್ವೆ ನಂಬರ್ ಮೂರು ಇದೆ ಅದರಲ್ಲಿ. ಅದು ಅದು ಸಪ್ರೇಟ್ ಇದೆ. ಇದರಲ್ಲೇ ಇರೋದು survey number four, survey number three, survey number one two ಎಲ್ಲ ಇದೆ. ಅದರಾಗೆ ಒಂದು ಸುಮಾರು ಒಂದು ಹತ್ತು ಹನ್ನೆರಡು ಎಕರೆ ಬರುತ್ತೆ.
ಸರ್, నేను ಮಾತಾಡೋಚ
ಆಯ್ತಾ?
ದಾಖಲೆಗಳಲ್ಲಿ ಇದಾವೆ ಸರ್.
ಅವರೇ ಹೇಳ್ತಿದ್ದಾರೆ ಜಮೀನ್
ಈಗಲ್ಲ ಅಲ್ಲ ಅಲ್ಲ ಅಲ್ಲಲ್ಲ, ಈಗ ನಮಗೆ ಆಯ್ತು ಹೋಯ್ತು ಅನ್ನೋದನ್ನ ನಾವು ಹೇಳ್ತಾ ಇದೀವಿ. ನಾನು ಒಟ್ಟಾರೆ ಇಷ್ಟು ಪ್ರದೇಶ ಜಮೀನಿದೆ
ಅಲ್ಲ, ನಮ್ಮ ಕಂದಾಯ ದಾಖಲೆಗಳಲ್ಲಿ ಅವ್ರ ಹೆಸರು ಇದೆ.
ಹಾ, ಅದನ್ನ ನಾನು ಹೇಳೋದು. ಏ ಇರ್ರಯ್ಯ ನೀನು, ಅದು ಆಮೇಲೆ ಮಾತಾಡಂತ.
ಮಾತಾಡಕ್ಕೆ ಅವಕಾಶ ಕೊಡ್ರಿ.
ಅದನ್ನ ಈಗ ಇಷ್ಟು ಜಮೀನಿದೆ, ಇಷ್ಟರಲ್ಲಿ ಈ ತರ ಆಗಿದೆ, ಈಗ ನೀವು ಎಷ್ಟು ಜನಕ್ಕೆ ಮಂಜೂರಾಗಿದೆ ಅದನ್ನ ನೋಡಿ. ನಾವು ಬೇಡ ಅಂತ ಹೇಳಿಲ್ಲ. ಮಂಜೂರು ಮಾಡಿದ್ದೀರಲ್ಲ, ಯಾವ ಬೇಸ್ ಮೇಲೆ ಮಾಡಿದ್ದೀರಾ ಅದನ್ನ ನೋಡ್ಬೇಕಾಗುತ್ತೆ.
ಸರ್ ಈಗ ಎರಡ್ ಸಾವಿರದ ಹನ್ನೆರಡು
ಈಗ ಹಿಂದೆ ಹಿಂದೆ ಮಾಡಿರ್ತಕ್ಕಂಥ ತಹಸೀಲ್ದಾರ್ ಸಾಹೇಬ್ರು ಯಾವ ಮಾನದಂಡಗಳ ಮೇಲೆ ಮಾಡಿದ್ದಾರೆ ಅನ್ನೋದು ಮುಖ್ಯ ಇಲ್ಲಿ.
ನೋಡಿ ಸರ್, ಕರೆಕ್ಟ್ ಅದು.
ಯಾವ ಮಾನದಂಡಗಳ ಮೇಲೆ ಮಾಡಿದ್ದಾರೆ ಅನ್ನೋದು ಮುಖ್ಯ
ನೋಡಿ, ಎಲ್ಲ ನೋಡಿ, ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಹೊರಗಡೆ ನೋಡಿ ಸರ್ ಇದು.
ಒಟ್ಟಾರೆಯಾಗಿ ಇಷ್ಟು ಜನ ರೈತರು ಇದನ್ನ ಅವಲಂಬಿತರಾಗಿದ್ದಾರೆ. ಅದನ್ನ ತಾವು ಸರ್ಕಾರ ನಿಮ್ಮ ದಾಖಲೆಗಳಲ್ಲಿ ಎಷ್ಟು ಜನಕ್ಕೆ ಮಂಜೂರಾಗಿದೆ, ಯಾರಿಗಾಗಿಲ್ಲ, ಯಾರಿಗಾಗಿದೆ ಅನ್ನೋದೆಲ್ಲ ನಿಮ್ಮ ಭೂ ದಾಖಲೆಗಳಲ್ಲಿ ಇದೆ. ದಯಮಾಡಿ ಆಗಿರೋರ್ಗೆ ಅವಕಾಶ ಮಾಡಿಕೊಡಿ. ಆಗ್ದಿಲ್ಲವ್ರಿಗೆ ಏನ್ ಅರ್ಜಿಗಳು ಹಾಕಿದಾರೋ ಅವ್ರಿಗೆಲ್ರಿಗೂ
ಎರಡ್ ಸಾವಿರದ ಹನ್ನೆರಡು ಮೇಲೆ ಆಗಿದೆ, ಈ ನಡುವೆ ನುಗ್ಗಾರ
ಜಮೀನು ಮಂಜೂರು ಮಾಡ್ಕೊಡಿ.
ನೋಡಿ ಸರ್.
ಅಷ್ಟೇ, ಇನ್ನೆಷ್ಟು ಮಾತಾಡಿದ್ರು ಒಂದೇ.
ಒಂದ್ ನಿಮಿಷ, ಈಗ ಒಂದ್ ನಿಮಿಷ ಇರ್ರಿ.
ಪಟ್ಟಿದ್ದಾರೆ. ಒಬ್ಬರಿಗೆ ಸುಮಾರು ಎಕರೆಗಳು ಮಂಜೂರಾಗಿದೆ ಅನ್ನೋದು ಒಂದು ಆರೋಪ ಇದೆ. ಹೇಗಾಯ್ತು ಸರ್ಕಾರದ
ಈಗ L R F L R F grant ಪ್ರಕಾರ ಆಗಿರೋದು. ಎಲ್ ಆರ್ ಎಫ್ ಗ್ರಾಂಟ್ ಅಲ್ಲಿ ಏನ್ ನಿಯಮಾವಳಿಗಳಿದೆಯಲ್ಲ, ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಅದಿರ್ತಕ್ಕಂಥದ್ದು ಬಗಾರುಕುಮಲ್ಲಿ. ಬಗಾರುಕುಮೆ ಬೇರೆ, ಎಲ್ ಆರ್ ಎಫ್ ಬೇರೆ. ಸೊ ಆ ಹಳೆ ಗ್ರಾಂಟ್ಸ್ ಏನಾಗಿದೆ ಅದನ್ನ ಚೆಕ್ ಮಾಡ್ಬೇಕು ಡಾಕ್ಯುಮೆಂಟ್ಸ್. ಈಗ ಸರ್ವೆ ಕಾರ್ಯ ನಡೀತಾ ಇದೆ. ಸರ್ವೆ ಕಾರ್ಯ ನಡೆದ್ಮೇಲೆ
ಸರ್, ಇಷ್ಟು ಎಕರೆಗೆ ಕಾಂಪೌಂಡ್ ಹಾಕಿದ್ದಾರೆ, ಯಾರು ಸರ್ ಹಾಕಿ? ಸರ್ಕಾರದವರ ಇಲ್ಲ ಖಾಸಗಿ ವ್ಯಕ್ತಿಗಳ?
ಸರ್ಕಾರದಿಂದ ಯಾವುದೋ ಕಾಂಪೌಂಡ್ಸ್ ಇಲ್ಲ.
ಸೊ ಇಷ್ಟು ಎಕರೆಗೆ ಸುಮಾರು ಜನ ಫಿಫ್ಟಿ ಇಂದ
ಈಗ ಎಲ್ ಆರ್ ಎಫ್ ಗ್ರಾಂಟ್ ಅಲ್ಲಿ ಆಗಿರೋದು ಎರಡು ವರ್ಷದಿಂದ ಹಾಕಿದ್ದಾರೆ ಅಂತ ಹೇಳ್ತಿದ್ದಾರೆ. ಏನು ಅಂತ ಚೆಕ್ ಮಾಡ್ಬೇಕು ಅದನ್ನ. ಈಗ ಅದಕ್ಕೋಸ್ಕರನೇ ಈಗ ಬಂದಿರೋದು. ಏನಾಗಿದೆ, ಏನು ಎತ್ತ, ಎಷ್ಟು ಎಕರೆ ಇದೆ ಸ ಕುಮಾರ್ಲಹಳ್ಳಿ ಫಿಫ್ಟಿ ಒನ್ ಅಲ್ಲಿ ಏನು ಏನಂತಾರೆ ಜಮೀನು ಎಷ್ಟಿದೆ. ಈಗ ಮುನ್ನೂರ ನಲ್ವತ್ತೇಳು ಅಂತ ಒಬ್ರು ಹೇಳ್ತಾರೆ, ಡಾಕ್ಯುಮೆಂಟ್ಸ್ ಅಲ್ಲಿ ಮುನ್ನೂರ ನಲ್ವತ್ತೇಳು ಇದೆ. ನಿಜವಾಗ್ಲೂ ಮುನ್ನೂರ ನಲ್ವತ್ತು ಐವತ್ತು ಸಾವಿರ ಯಾವುದು ಕುಮಾರ್ಲಹಳ್ಳಿ ಐವತ್ತೊಂದ್ರಲ್ಲಿ ಮುನ್ನೂರ ನಲ್ವತ್ತೇಳು ಇದೆಯಾ ಇಲ್ವಾ, ಎಷ್ಟು ಎಕರೆಗಿದೆ, ಅದಾದಮೇಲೆ ಈಗ ಎರಡು ಪಂಗಡ ಇದೆ. ಎಲ್ ಆರ್ ಎಫ್ ಗ್ರ್ಯಾಂಟ್ನ ಕಡೆ ಒಂದು ಪಂಗಡ, ಇನ್ನೊಂದು ಕಡೆ ಬಗರ್ಹುಕುಂ ಕಡೆ ಅರ್ಜಿ ಹಾಕಿರ್ತಕ್ಕಂಥದ್ದು, ಅರ್ಜಿ ಹಾಕಿರೋದು ಫಿಫ್ಟಿ ಸೆವೆನಲ್ಲಿ. ಸೊ ಅದನ್ನೆಲ್ಲ ಪ್ರ- ಪ್ರತಿಯೊಂದನ್ನು ಚೆಕ್ ಮಾಡಬೇಕಾಗಿರುತ್ತೆ.
ಸರಿ, ಈಗಾಗಲೇ ಏನು ನಿಮ್ಮ ಒಂದು ಕಂದಾಯ ಇಲಾಖೆಯಲ್ಲಿ ವಿಲೇಜ್ ಅಕೌಂಟೆಂಟ್ ಇರ್ತಾರೆ, ಆರ್ ಐ ಅವರು ಇರ್ತಾರೆ, ಇವರೆಲ್ಲನೂ ಎಲ್ ಆರ್ ಎಫ್ ಅಲ್ಲಿ ಏನಾಗಿದೆ, ಅವ್ರದ್ದು ನಿಯಮಾವಳಿಗಳು ಏನಿರುತ್ತೆ, ಏನು ಮತ್ತೊಂದು ಮಗದೊಂದು ಎಲ್ಲ ಗೊತ್ತಿರುತ್ತೆ. ಸೊ ಒಬ್ಬ ವ್ಯಕ್ತಿಗೆ ಇಷ್ಟೊಂದು ಎಕರೆ ಕಾಂಪೌಂಡ್ ಹಾಕೊಳ್ಳೋದಕ್ಕೆ ಸರ್ಕಾರ ಯಾಕೆ ಅವಕಾಶ ಕೊಡ್ತು?
ಈಗ ಇದು ಆರ್- ಈಗ ಐದು ವರ್ಷದಿಂದ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ವಿಚಾರ, ಸಮಸ್ಯೆ. ಈ ಸಮಸ್ಯೆಯನ್ನ ಎಕ್ಸ್ಪಿಡೇಟ್ ಮಾಡಿದ್ದಾರೆ. ನಾನು ಬಂದೀಗ one and half one two months ಆಗಿದೆ. ಸೊ ಇದನ್ನು ನಾನು ಚೆಕ್ ಮಾಡ್ತಾ ಇದ್ದೀನಿ. ನಾನು ಬಂದ ತಕ್ಷಣ ಇಲ್ಲಿಗೆ ಯಾರು ಗಂಗಾಧರಪ್ಪ ಅವ್ರು ಬಂದು ಇದು ಮಾಡಿದಾಗಲೇ ನಾವು ಚೆಕ್ ಮಾಡೋದಕ್ಕೋಸ್ಕರ ಬಂದಿದ್ದೀವಿ.
Okay sir sir online online ಪಾಣಿ ಪ್ರಕಾರ ಮುನ್ನೂರ ನಲವತ್ತೊಂಬತ್ತು ಎಕರೆ ಅಂತ ತೋರಿಸ್ತಾ ಇದೆ.
ಮುಂದಿನ ಕ್ರಮ ತಗೋಣ. Okay, thank you. ಅದನ್ನು ಚೆಕ್ ಮಾಡ್ತೀವಿ. ಅದನ್ನು ಅದಕ್ಕೋಸ್ಕರನೇ ಸರ್ವೆ ನಡೀತಾ ಇರೋದು ಇವತ್ತು. Okay, thank you.
ಹೇಳಿ ಸರ್,
ನಾನು ರಮೇಶ್ ಸಂಕ್ರಾಂತಿ ಅಂತ, ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಅಲ್ಲಿ ನಾನು ಜಿಲ್ಲಾಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ನಮ್ಮ ಸಂಘಟನೆ.
ಇಲ್ಲಿ ನಮ್ಮ ಒಂದು ವಿಚಾರ ಏನಂದ್ರೆ, ಇಲ್ಲಿ ಸರ್ಕಾರಿ ಗೋಮಾಳ ಇದೆ ಅಂತೇಳಿ ಕೆಲವರು ಏನ್ ಹೇಳ್ತಿದ್ದಾರೆ, ಇದು ನಮ್ದು ಅಂತ ಕಾಂಪೌಂಡ್ ಹಾಕಿದ್ದಾರೆ. ಮೊದಲನೇದಾಗಿ ಕಾಂಪೌಂಡ್ ಹಾಕಿರೋದು ಅಕ್ರಮ ಅಂತ ನನ್ಗನ್ನಿಸ್ತಿದೆ. ಯಾಕೆಂದ್ರೆ ಆ ಕಾಂಪೌಂಡನ್ನ ಸರ್ಕಾರಿ ಜಾಗಕ್ಕೆ ಯಾರೋ ಒಬ್ರು ವೈಯಕ್ತಿಕವಾಗಿ ಕಾಂಪೌಂಡ್ ಹಾಕಕ್ ಬರೋದಿಲ್ಲ. ಹಾಗಾಗಿ ತಹಸೀಲ್ದಾರ್ ಏನ್ ಮಾಡ್ತಿದ್ದಾರೆ ಮತ್ತೆ ಸಂಬಂಧಪಟ್ಟಂತ ಕಂದಾಯ ಇಲಾಖೆಯವ್ರು ಏನ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ ಅನ್ನೋದು ಇವತ್ತು ನಮ್ಮ ಮುಂದೆ ಇರೋಂಥ ಪ್ರಶ್ನೆ. ಹಂಗಾಗಿ ಇವತ್ತು ಈ ದೇಶದಲ್ಲಿ ಬಲಾಢ್ಯದ ಮಾತುಗಳೇ ಹೆಚ್ಚು ನಡೀತಿದ್ದಾವೆ, ಅವ್ರಿಗೆ ನ್ಯಾಯ ಸಿಗ್ತಾ ಇದೆ. ಸಾಮಾನ್ಯ ಜನ, ರೈತರು, ಸಣ್ಣ ಪುಟ್ಟ ಜನಕ್ಕೆ ಬಲವೂ ಇಲ್ಲ, ಅವ್ರ ಹತ್ರ ಹಣವೂ ಇಲ್ಲ. ಆದ್ರಿಂದ ಅವ್ರಿಗೆ ತುಂಬಾ ಅನ್ಯಾಯಗಳಾಗ್ತಿದ್ದಾವೆ. ಅಂತ ಅನ್ಯಾಯ ಈ ಅಂತ ಈ ನಿಟ್ಟಿನಲ್ಲಿ ಏನಾದ್ರು ಅನ್ಯಾಯ ಆದ್ರೆ ನಾವು ಚನ್ನರಾಯಪಟ್ಟಣದಲ್ಲಿ ಹೋರಾಟ ಹೆಂಗ್ ಕೈ ಎತ್ಕೊಂಡು ಮಾಡಿದ್ವಿ, ಕೈಗೆತ್ಕೊಂಡು ಆ ರೀತಿ ಹೋರಾಟವನ್ನ ನಾವು ಇಲ್ಲಿ ಕೂಡ ಮಾಡಕ್ ನಾವು ನಮ್ಮ ಸಂಘಟನೆ ಮುಂದೆ ಇದೆ. ಅದಕ್ಕೆ ದಲಿತರು, ದಲಿತ್ ಎಲ್ಲ ರೀತಿಯ ದಲಿತರು, ಕಾರ್ಮಿಕರು ಮತ್ತೆ ಎಲ್ಲ ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ. ನಾವೆಲ್ಲ ಈ ಹೋರಾಟವನ್ನು ಯಶಸ್ವಿ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ದಯವಿಟ್ಟು ತಮ್ಮಲ್ಲಿ ಮನವಿ ಆಗಿದೆ.
ನಾವು ತೊಂಬತ್ತೈದರಿಂದ ಸರ್ ಇಲ್ಲಿ. ಹಾಂ, ಇದೇ ಹಳ್ಳಿಯಲ್ಲಿ ಇದ್ವಿ ನಾವು.
ತೊಂಬತ್ತೈದರಿಂದ ಯಾವ ಅಪ್ಲಿಕೇಶನ್ ಹಾಕೊಂಡಿದ್ದೀರಿ?
ನಾವು fifty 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 three fifty seven ಹಾಕಿದ್ದೀವಿ.
Fifty fifty three fifty seven application
ಮೂರು ಇದೆ.
ಫಿಫ್ಟಿ ತ್ರೀಯಿಂದ ವಜಾ ಆಗಿತ್ತು ಸರ್ ನಾನು ಬರೋಕ್ಕಿಂತ ಮುಂಚೆನೆ. ನಾನೇನು ಮಾಡಿದೆ, ಇವ್ರಿಗೆ ಹೇಳಿಬಿಟ್ಟು ಫಿಫ್ಟಿ ತ್ರೀ ವಜಾ ಆಗಿದೆಯಪ್ಪ ನಿಂದು ನಿಮ್ಮ ತಂದೆಯವ್ರದ್ದು, ಎ ಸಿಗೆ ಹೋಗ್ಬಿಟ್ಟು ರಿಮೈಂಡರ್ ಹಾಕ್ಕೊಂಡು ತಗೊಂಬನ್ನಿ ಅಂತ ಹೇಳಿದ್ವಿ. ಅಡ್ವೊಕೇಟ್ ಸಹ ನಾನೇ ಹೇಳಿದ್ದಿದ್ದು ಸರ್. ಹೋಗ್ಬಿಟ್ಟು ಎ ಸಿಯಿಂದ ರಿಮೈಂಡರ್ ಮಾಡ್ಕೊಂಡು ಆರ್ಡರ್ ಮಾಡಿಸ್ಕೊಂಡು ಬಂದಿರತಕ್ಕಂಥದ್ದು ಇದೆ. ಈಗ committee ಆಗಬೇಕೀಗ, ಪೊಸಿಷನ್ ಇಲ್ಲ ಅಂತ ಹಿಂದೆನೂ ವಜಾ ಆಗಿದೆ ಸರ್.
fifty three ಏನಕ್ಕೆ ವಜಾ ಆಗಿದ್ದೆ? ಪೊಸಿಷನ್ ಇಲ್ಲ ಅಂತ
ಸರ್, ಪೊಸಿಷನ್ ಇದು ಬೆಳೆ ಇಡ್ತಾ ಇದೀವಿ.
ಅಲ್ಲಪ್ಪ, ನಾನು ಹೇಳೋದು
ಇರಿ, ಇರಿ, ಆಯ್ತು, ನೀವು ಹೇಳಿದ್ರಿ, ಅವ್ರು ಹೇಳಿರಿ, ಇರಿ ಇರಿ, ನೀವು ಇರಿ, ನೀವು ಹೇಳಿದ್ರಿ, ಹೇಳ ನೀವು.
ಅವ್ರು ಹೇಳಿರೋದು.
ಸರ್, ಇದು ಒಂದು ಹೇಳ್ತೀನಿ, ಎರಡು ಸಾವಿರ.
ಆಗವೆ ಅಷ್ಟು ಪಾಣಿಗಳವ್ರ ಹತ್ರ ಪಾಣಿ ಐತೆ ಮತ್ತು ಫಾರ್ಮ್ ಟೆನ್ ಐತೆ. ಅವ್ರಿಗೆ ಎಷ್ಟೈತೆ ಅವ್ರವ್ರದ್ದು ಪೊಸಿಷನ್ನಾಗ ಅವ್ರವ್ರು ಇದ್ದಾರೆ. ಸ್ವಲ್ಪ ಕೆಲವೊಂದು ಜನ ಪೊಸಿಷನ್ನಾಗಿಲ್ಲ. ಈ ಪಾಣಿಗಳು ಇರೋರ ಹತ್ರಗೆ ಫಸ್ಟು ಮಾಡಿಕೊಟ್ಬಿಡಿ. ಇನ್ನು ಮಿಕ್ಕಿರೋದು ಯಾರಿಗೆ ಕೊಡ್ತೀರಾ ಕೊಡಿ, ನಮಗೇನು ಅಭ್ಯಂತರ ಇಲ್ಲ, ನಾವು ಯಾರಿಗೂ ಅಡ್ಡ ಬೀಳಲ್ಲ.
ಎಷ್ಟು ಪಾಣಿ? ಎಪ್ಪತ್ತು ಎಕರೆ ಎಷ್ಟು
ಇಲ್ಲಿ ಎಲ್ಲಾರ್ದೈತೆ ಇದು, ಮುಸ್ಲಿಮ್ಸು ಹಿಂದೂ ಅಂತ ಇಲ್ಲ, ಎಲ್ಲ ಜಾತಿದೈತೆ ಇಲ್ಲಿ ಪಾಣಿ ಆಗಿರೋದು. ಯಾರ್ಯಾರು ಪಾಣಿ ಆಗೈತೆ ಅವ್ರು ಮಾಡ್ಕೊಡಿ ಸರ್ ಫಸ್ಟು.
ಡಿ ಸಿ ಅವ್ರ ಹತ್ರ ಕೇಸ್ ಇರೋದು ಯಾವ್ದು ಇದ್ರಲ್ಲಿ?
ಇದು ಇದು ಮನುಷ್ಯ.
ನೀವು ಸುಮ್ಮನೆ.
Sir, T C Mallesh, T G Giri Srinivas, T G V Giri, ಒಟ್ಟು ಐದು ಜನದಿದೆ ಸರ್.
ಐವತ್ತು ವರ್ಷದಿಂದ ಇದೇ ಐವತ್ತೊಂದು ಸರ್ವೆ ನಂಬರಲ್ಲಿ ನಮ್ಮ ತಂದೆಯವರು ಉಳುಮೆ ಮಾಡ್ಕೊಂಡು ಬೆಳೆ ಮಾಡ್ತಾ ಬಂದಿದ್ದಾರೆ. ಅವರ ಮಕ್ಕಳು ನಾವು ಇವತ್ತು ಒಂದು ನಾಲ್ಕು ಜನ ಹೆಣ್ಮಕ್ಳಿದ್ದೀವಿ. ಗಂಡು ಮಕ್ಕಳು ಇಲ್ಲ, ಸತ್ತೋಗ್ಬಿಟ್ರು. ಅಪ್ಪ ಅಮ್ಮನೂ ಇಲ್ಲ. ಈಗ ನಾವೇ ಹೆಣ್ಮಕ್ಳು ಬಂದು ಉಳುಮೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಸ್ವಾಮಿ.
ನಿಮ್ಮ ಹೆಸರು?
ಮಂಜುಳಾ ಅಂತೇಳಿ, ಪುಟ್ಟಪ್ಪ ಅಂತ, ಪುಟ್ಟಪ್ಪ ಅವ್ರ ಮಗಳು ನಾವು. ನಮಗೆ ಆ ಜಮೀನನ್ನು ನಮ್ಮ ಹೆಸ್ರಿಗೆ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ.
ಬೇರೆ ಇತರೆ ಬೇರೆ ಜಮೀನು ಏನಾದರೂ ಇದೆಯಾ ನಿಮಗೆ?
ಅರ್ಜಿ ಕೂಡ ಕೊಟ್ಟಿದ್ದೀವಿ ಸ್ವಾಮಿ ನಾವು. ಬೇರೆ ಜಮೀನು ಅಪ್ಪ ಅವ್ರದ್ದು ಇದೆ. ಮತ್ತೆ ಅದು ಉಳ್ಕೆ ಪಕ್ಕದಲ್ಲೇ ನಮಗೆ ಬಾಜಿಗೆ ಇರೋದ್ರಿಂದ ಅದನ್ನೊಂದು ಐವತ್ತು ವರ್ಷದಿಂದ ಅಪ್ಪ ಅವರು ಉಳುಮೆ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಪೊಸಿಷನಲ್ಲಿ ಇದ್ದಾರೆ.
ಹಳ್ಳಿಪುರ ಗ್ರಾಮ ನಮ್ಮದು. ನಾವು ಫಿಫ್ಟಿ ಸೆವೆನಲ್ಲಿ ಅರ್ಜಿ ಹಾಕಿ ಒಂದು ಹದಿನೈದು ಹದಿನೈದು ವರ್ಷ ಆಯಿತು. ಇಲ್ಲಿ ಉಳುಮೆ ಮಾಡೋಕೆ ಬಂದಾಗ ಮುಂದೆ ಇಲ್ಲಿ ಇಲ್ಲ, ನಿಮ್ಮದು ಏನಿಲ್ಲ ಅಂತ ಹೇಳ್ಬಿಟ್ಟು ನಮಗೆಲ್ಲ ಗಲಾಟೆ ಮಾಡಿಬಿಟ್ಟು ಕಾಂಪೌಂಡ್ ಹಾಕಿದ್ದಾರೆ. ನಾವು ಆಲ್ರೆಡಿ ನಾವು ತಹಸೀಲ್ದಾರ್ಗೆಲ್ಲ ತಿಳಿಸಿದ್ದೀವಿ, ಆದ್ರೂ ಅವರು ಗಮನ ಸರಿಯಾಗಿ ತಗೊಂಡಿಲ್ಲ. ಎಲ್ಲ ಅವರು ಇನ್ನೊಂದು ಇಲ್ಲೆಲ್ಲ ಜಮೀನು ಇರೋರು ಅವರೆಲ್ಲ ದುಡ್ಡಿರೋರು ಜಾಸ್ತಿ ಇಲ್ಲಿರೋರು. ಆ ಜಮೀನು ಇರೋರು ಏನಾಗಿದೆ, ಅಲ್ಲಿ ಆಲ್ರೆಡಿ ಅವ್ರ ಹತ್ರ ಜಮೀನಿದೆ. ಒಬ್ಬರ ಹತ್ರ ಮುನ್ನೂರು ಎಕರೆ ಜಮೀನು ರಜಾ ಅಂತ, ಇಲ್ಲಿ ತರ್ದಾಳ್ ಚಿಕ್ಕಣ್ಣ ಅಂತ ಅವ್ರದ್ದು ಆಲ್ರೆಡಿ ಒಂದು ಅರವತ್ತೆಪ್ಪತ್ತು ಜಮೀನಿದೆ. ಆ ಜಮೀನು ಬಿಟ್ಟು ಈ ಸರ್ಕಾರ ಜಾಗದಲ್ಲಿ ಇನ್ನೂ ಒಂದು ಇಪ್ಪತ್ನಾಲ್ಕು ಎಕರೆ ಸೊಸೆಗೂ ಆ ಮಗನಿಗೂ ಮೊಮ್ಮಗನಿಗೂ ಈ ಥರ ನಮ್ಮ ಬಡವರಿಗೆ ಹೊಟ್ಟೆ ಹೊಡಿತಾ ಇದ್ದಾರೆ. ಆ ಸಪೋರ್ಟ್ ಎಲ್ಲಾನು ನಮ್ಮ ಅಧಿಕಾರಿಗಳು ಮನವಿ ಮಾಡ್ಕೊತಾ ಇದೀವಿ, ನಮಗೆ ನ್ಯಾಯ ಮಾಡಿ ಕೊಡಿ, ನಮ್ಗೆ ಜಮೀನು ಬೇಕು
ಸೊ ನೀವು ಜಮೀನು ಎಷ್ಟು ವರ್ಷದಿಂದ ಉಳುಮೆಯಲ್ಲಿದೆ?
ಸರ್. ನಾವು ಹದಿನೆಂಟು ವರ್ಷದಿಂದ ಇದ್ವಿ,
ಮತ್ತೆ ಪೊಸಿಷನ್ ಅಲ್ಲಿ ಇದೆ ಈಗ ಇದ್ದೀರಾ?
ಇದು ಇವಾಗ ಇದ್ವಿ. ಇವಾಗ ನಮ್ಮನ್ನ ಒಕ್ಕಲೆ ಬಿಡಿಸ್ಬಿಟ್ಟು ಅವ್ರು ಕಾಂಪೌಂಡ್ ಹಾಕಿದ್ದಾರೆ ಸರ್.
ಯಾರು?
ಜಾಮೀನ್ ರಜಾ ಮೈಸಮ್ಮು
ಓಕೆ, ನೀವೇನಕ್ಕೆ ಹೋದ್ರಿ ಹೋದ್ರಿ ಅವ್ರಿಗೇನು ಸಂಬಂಧ ಇದೆ?
ಸರ್. ಪೊಲೀಸ್ನವರು ನಮ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ನಮಗೆಲ್ಲ ಕೋರ್ಟ್ಗೆಲ್ಲ ಹಾಕಿದ್ದಾರೆ. ಕೋರ್ಟ್ಗೆ ಹಾಕಿ ಹಾಕ್ಬಿಟ್ಟು ಪೊಲೀಸ್ ಕಡೆಯಿಂದ ನಮ್ಮ ಹತ್ರ ಫೋನಲ್ಲಿ ಇದೆ, ಪೊಲೀಸ್ನವರು ವಾಯ್ಸಲ್ಲಿ ನಮಗೆ ಬೆದರಿಕೆ ಹಾಕಿದ್ದಾರೆ. ಅದು ನಿಮ್ಗೆ ಅಲ್ಲಿ ಬರುತ್ತಾ ಪೊಸಿಷನ್ನು, ಅದು ಜಾಮೀನ್ ರಜಾದು ಮೈಸಮ್ದು, ಅಲ್ಲಿ ನೀನು ಹೋಗಬೇಡ, ನೀನು ಹೋದರೆ ನೀನು ಎಫ್ ಆರ್ ಹಾಕ್ತೀವಿ.
ಏನಂತ ಬೆದರಿಕೆ ಹಾಕಿದ್ದಾರೆ? ಜಾಮೀನ್ ರಾಜ್ ಅವ್ರದ್ದು ಏನಾದ್ರು ದಾಖಲಾತಿಗಳಿದೆಯಾ?
ಇದೆ ಇದೆ ಸ್ವಾಮಿ, ಫೋಟೋ ಇದೆ, ಜಿ ಪಿ ಎಸ್ ಸಮೇತ ಇದೆ, ಚಿಕ್ಕಣ್ಣವ್ರದ್ದು ಇದೆ ಫೋಟೋಸು. ಇಟ್ಕೊಳ್ಳಿ ಸರ್.
ಯಾವೂರಮ್ಮ?
ಹಳ್ಳಿಪುರ
ಹೇಳಿ.
ಸರ್. ನಾವು ಕೂಲಿ ಮಾಡಬೇಕು, ತಿನ್ಬೇಕು ಸರ್. ನಮ್ಗೆ ಜಮೀನಿಲ್ಲ. ಮೂವರು ಹೆಣ್ ಮೂವರು ಮಕ್ಕಳಿಗೆ ಇನ್ನೂ ಮದುವೆ ಮಾಡೋರವ್ರೆ. ಕೂಲಿ ಮಾಡಿ ನಾವು ಮಕ್ಳು ಮಾ ಸಾಕ್ಬೇಕು. ನಮ್ಗೆ ಜಮೀನು ಬೇಕು ಸರ್.
ಹೌದಾ? ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದೀರಾ?
ಹ್ಞೂ ಸರ್.
ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ಇಲ್ಲಿ ನಾವು ಇಪ್ಪತ್ತು ವರ್ಷ ಮೂವತ್ತು ವರ್ಷ ವರ್ಷದಿಂದ ಮಾಡ್ತಿದ್ವಿ. ನಮ್ಮ ಮಾವ ನಮ್ಮ ಅತ್ತೆ ಹೋದ್ಮೇಲ್ಕೆ ನಾವು ಮಕ್ಕಳು ಚಿಕ್ಕ ಮಕ್ಕಳು ಸರ್, ಮಾಡಿರಲಿಲ್ಲ.
ಈಗ ನಿಮ್ಗೇನು ಭೂಮಿ ಬೇಕಾ?
ಭೂಮಿ ಬೇಕು ಸರ್.
ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ. ನಿಮ್ಮ ನಿಮ್ಮ ಧೈರ್ಯ ನಮ್ಗೆ ಓಡಾಡ್ತಾ ಓಡಾಡ್ತಾ ಓಡಾಡ್ತೀವಿ ಸರ್, ಮಾಡ್ತೀವಿ, ಮಾಡಿಸ್ಕೊಡ್ರಿ.
ನಮ್ಮದು ಹಳ್ಳಿಪುರ ಸರ್.
ನಿಮ್ಮ
ಇದು ಜಾಮೀನ್ ರಜಾ ಅಂತ, ಜಾಮೀನ್ ರಜಾ ಹಳ್ಳಿಪುರ. ಇವ್ರದ್ದು ಈ ಇದು ಬಂದು ಇವ್ರ ಜಮೀನು ಮಿನಿಮಮ್ ಅಂದ್ರೂ ಒಂದು ಮುನ್ನೂರು ಎಕರೆ ಇದೆ ಜಾಮೀನ್ ರಜಾದು. ಆ ಜಾಮೀನ್ ರಜಾ ಬಂದು ಇಲ್ಲಿ ಹತ್ತು ಎಕರೆ ಮೂವತ್ತು ಕುಂಟೆ ಇವರು ಸರ್ಕಾರದಿಂದ ತಹಸೀಲ್ದಾರ್ ಅವರು ಅವ್ರು ಮಾಡಿಕೊಟ್ಟಿದ್ದಾರೆ. ಇದೊಂದು ಜಾಮೀನ್ ರಜಾದು. ಆಮೇಲೆ ಇದು ಗುಲಾಮ್ ರಜಾ ಅಂತ, ಆಲ್ರೆಡಿ ಅವ್ರದ್ದು ಪೆಟ್ರೋಲ್ ಬಂಕ್ ಇದೆ ಹಳ್ಳಿಪುರದಲ್ಲಿ. ಅವ್ರ ಪ್ರಾಪರ್ಟಿ ಜಾಸ್ತಿ ಇದೆ ಹಳ್ಳಿ ಗುಲಾಮ್ ಹುಸೇನ್ ಅವ್ರದ್ದು. ಅವರು ಅವ್ರಿಗೆ ಎಂಟು ಎಕರೆ ಪಾಣಿಯಲ್ಲಿ ಕುಣಿಸ್ಕೊಟ್ಟವ್ರೆ. ಇವ್ರಿಗೆ ಯಾರು ಕೊಟ್ಟರು ಅಧಿಕಾರ ಜಮೀನು ಇರೋರಿಗೆ? ನೆಕ್ಸ್ಟು ಇವ್ರು ಸರ್ದಾರ್ ಚಿಕ್ಕಣ್ಣವ್ರದ್ದು
ಓಕೆ, ಇಷ್ಟೆಲ್ಲ ಅಧಿಕಾರಿಗಳಿಗೆ ಗೊತ್ತಿಲ್ವಾ?
ಗೊತ್ತಿದೆ ಗೊತ್ತಿದೆ ನಾವೆಲ್ಲ ಅವ್ರಿಗೆ ಗಮನಕ್ಕೆ ತಂದಿದ್ದೀವಿ. ಅವರು ದಿನಗಳು ದಪ್ಕೊಂಡು ದಪ್ಕೊಂಡು ಅವ್ರು ಟ್ರಾನ್ಸ್ಫರ್ ಆದರು. ಮಹೇಶ್ ಯಾರು ಮಹೇಶ್ ಅಂತ ಅವರು, ಇವ್ರು ಹೊಸರು ಬಂದಿದ್ದಾರೆ. ಇವ್ರು ಎಷ್ಟು ದಿವಸ ಮುಂದಕ್ಕೆ ದಪ್ತಾರೋ ಗೊತ್ತಿಲ್ಲ.
ಅಲ್ಲ, ಇಲ್ಲಿ ಸಂಬಂಧಪಟ್ಟ ಆರ್ ಐ ಮತ್ತೆ ವಿ ಎ ಅವ್ರು ಏನು?
ಅವರೆಲ್ಲ ದುಡ್ಡಿರೋ ದುಡ್ಡಿನ ಸಪೋರ್ಟು, ದುಡ್ಡು ಯಾರ ಹತ್ರ ಇದೆಯೋ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಬಡವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಫಸ್ಟ್ ಬಂದು ಈ ಗ್ರಾಮಾಧಿಕಾರ ಇದ್ದಾರೆ ಸೀನಪ್ಪ ಅಂತ, ನೆಕ್ಸ್ಟ್ ಬಂದು ಆರ್ ಐ. ಇವರಿಬ್ಬರಿಂದಾನೇ ಇಷ್ಟೆಲ್ಲ ಘಟನೆ ಆಗ್ಬೇಕಂದ್ರೆ ಇವರಿಬ್ಬರೇ ಕಾರಣ.
ಅಂತೇಳಿ ತರದಾಳು, ನಮ್ಮೂರು ತರದಾಳು. ನಾವು ಇಲ್ಲಿ ಕುಮಾರಹಳ್ಳಿ ಸರ್ವೆ ನಂಬರ್ ಐವತ್ತೊಂದರ ನಾವು ಉಳುಮೆ ಮಾಡಿರೋ ಭೂಮಿ ಇದು. ಇದನ್ನ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಾಮೀರಾಜ ಮತ್ತೆ ಮೈಸಮ್ಮು ಇಬ್ರು ರಿಯಲ್ ಎಸ್ಟೇಟ್ ಮಾಡ್ತಾನೆ ಜಾಮೀರಾಜ ಅಂತೇಳಿ. ಆ ವ್ಯಕ್ತಿ ಏಕಾಏಕಿ ಮೂವತ್ತು ಎಕರೆ ಕಾಂಪೌಂಡ್ ಮಾಡ್ತಾರೆ ಮೈಸಮ್ಮ ಇಬ್ರು ಇಬ್ರು ಸೇರ್ಕೊಂಡು. ನಮಗೆ ಮೂವತ್ತು ವರ್ಷದಿಂದ ಹತ್ತತ್ರ ಅನುಭವದಲ್ಲಿದ್ದು ನಾವು fifty fifty seven fifty three ಮೂರರಲ್ಲೂ ಅರ್ಜಿ ಹಾಕಿದ್ದೀವಿ. ಆಮೇಲೆ ಇದೇ ಭೂಮಿಯನ್ನು ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಉಳುಮೆ ಮಾಡಿಸ್ತಾರೆ ಭೂಮಿಯನ್ನು, ಜೋಳದ ಬೆಳೆ ಮತ್ತು ಹುಳ್ಳಿಕಾಳು ಹಾಕಿರೋದನ್ನ ಮಹೇಶ್ ಪತ್ರಿ ಸಾಹೇಬರು, ಆಮೇಲೆ ವಿ ಎ ಗಿರಿಜಾ ಮೇಡಮ್ ಅವರು ಈ ಭೂಮಿ ಭೂಮಿ ಬಂದು ಎಲ್ಲ ಪರಿಶೀಲನೆ ಮಾಡಿದ್ದಾರೆ ಅವರು. ಈ ಜಾಮೀರಾಜ ಜನಗಳಿಗೆ ದುಡ್ಡು ಕರ್ಸೋದು, ಗಲಾಟೆ ಮಾಡಿಸೋದು, ಆಮೇಲೆ ದುಡ್ಡು ಕೊಡೋದು ಅವ್ರಿಗೆ. ಜಾಮೀರಾಜಂದ ಕಾಟ ಇಲ್ಲಿ, ಜಾಮೀರಾಜಂದು ಜಾಸ್ತಿ ಕಾಟ ಇದೆ. ಈ ವ್ಯಕ್ತಿ, ಈ ಜಾಮೀರಾಜ ಅನ್ನೋ ವ್ಯಕ್ತಿ ಹಳ್ಳಿಪುರದ ಸುಮಾರು ಒಂದು ಐನೂರು ಎಕರೆ ಇದೆ, ಐನೂರು ಎಕರೆ ಇದೆ ಮರಾಠಿ ಪಾಳ್ಯದ ಹತ್ರ. ಆಮೇಲೆ ಇಲ್ಲಿ ಆ ಯರಗುಂಟೆ ಯರಗುಂಟೆ ಹತ್ರ ಗಲಾಟೆ ಮಾಡಿದಾನೆ. ಯರಗುಂಟೆ ಬೇವಿನಹಳ್ಳಿ ಯರಗುಂಟೆ ಅಂತ ಬರುತ್ತೆ, ಅಲ್ಲಿ ಗಲಾಟೆ ಮಾಡಿ ರೈತರಿಗೆ ಒಕ್ಕಲೆಬ್ಬಿಸಿ ಅಲ್ಲಿ ಎಷ್ಟೇ ಜನಾಂಗದವ್ರಿಗೆ ಜಮೀನು ವಶಪಡಿಸ್ಕೊಳಕ್ ಹೋದ. ಆಮೇಲೆ ಆತನ ಎಲ್ಲರೂ ಓಡಿಸಿದ್ರು ಅಲ್ಲಿಂದ. ಎಲ್ಲಿ ಜಮೀನು ಸರ್ಕಾರಿ ಜಮೀನು ಇರ್ತದೆ, ಯಾರು ರೈತರು ಬಡ ವ್ಯಕ್ತಿಗಳಿರ್ತಾರೆ ಅವ್ರನ್ನ ಕಸ್ಕೊಳ್ಳೋದು ರೈತರ ಜಮೀನುಗಳನ್ನ. ಆಮೇಲೆ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಇವರೆಲ್ಲನೂ ಬೇರೆ ಕಡೆಯಿಂದ ಕರ್ಕೊಂಬ ರೌಡಿಗಳು ನಡೆಸೋದು. ಬಂಕೇನಹಳ್ಳಿ ಹತ್ರ ನಡೆಸಿದ ಜಮೀನು ರಜಂದು ಬಂಕೇನಹಳ್ಳಿ, ಇಲ್ಲಿ ಕೊಮಾರಹಳ್ಳಿ ಸರ್ವೆ ನಂಬರ್ ಐವತ್ತೊಂದು ಕಾಣಿಸ್ಬೋದು ಇದೆಲ್ಲನೂ. ಇದಕ್ಕೂ ಕೈ ಹಾಕಿ ಮಾರಾಟಕ್ಕೆ ಇಕ್ಕಿದ ಇವತ್ತು ಜಾಮೀರಾಜ.
ಆದ್ರಿಂದ ನಮಗೆ ಬಡವರಾದ ನಮಗೆ ಈ ಜಾಗ ಬಿಟ್ರೆ ನಮ್ಗೆ ಎಲ್ಲಿ ಇಲ್ಲ ಇನ್ನ ಜಮೀನು ಇಲ್ಲ, ನಾವು ಆತ್ಮಹತ್ಯೆ ಮಾಡ್ಕೊಬೇಕು. ಆಮೇಲೆ ಇದೇ ಜಮೀನಲ್ಲೇನೆ ಟ್ರಿಪ್ಪರ್ ಲಾರಿ ಹತ್ಸಕ್ಕೆ ನಾನು ಹತ್ತಿಸ್ಬಿಟ್ಟು ಗಾಡಿ ಮೂವ್ ಮಾಡ್ರಿ ಅಂತ ಹೇಳಿದಾನೆ ಜಮೀರಜ. ಅವ ನಾವು ತಪ್ಪಿಸ್ಕೊಂಡ್ವಿ. ಜೆ ಸಿ ಬಿಲಿ ಬಾಬು ಅಂತ, ಬಾಕರ್ ಮಗ ಬಾಬು ಅಂತೇಳಿ ಅವನೊಬ್ಬ ರೌಡಿ, ಇವರೆಲ್ಲ ಸೇರ್ಕೊಂಡು ಮತ್ತೆ ಮಜೀಬ್ ಅಂತೇಳಿ ಮುಜೀಬ್ ಅಂತಾರೆ ಅವನು, ಮೂವರು ಬಹಳ ತೊಂದರೆ ಕೊಡ್ತಾವ್ರೆ ಜಮೀರಜನ್ ಕಡೆ ಇವರು, ಮೈಸಮ್ಮನ ಕಡೆಯವರು. ನಮ್ಮ ಮೇಲೆ ಎಫ್ ಐ ಆರ್ ಆಗಿದೆ, ನೂರ ಐವತ್ತು F I R C C Manchanahalli police ಸ್ಟೇಷನಲ್ಲಿ. ನಿನ್ನೆ ನನ್ನ ದಿನ ಕೋರ್ಟ್ ಇತ್ತು. ನಿನ್ನೆ ನಮಗೆ ಬಡವರಾದ ನಮಗೆ ಭಾಳ ಅನ್ಯಾಯ ಮಾಡ್ತಾವ್ರೆ ಅಧಿಕಾರಿಗಳು. ಮಹೇಶ್ ಪತ್ರಿ ಸರ್ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂದರು, ಮಾಡ್ಕೊಡ್ಲಿಲ್ಲ. ನಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಜ ಜನವರಿ ಇಪ್ಪತ್ತೈದರಲ್ಲಿ ಮಾನ್ಯ ತಹಶೀಲ್ದಾರ್ ಆಗಿರ್ತಕ್ಕಂಥ ಮಹೇಶ್ ಪತ್ರಿ ಅವರು ಮತ್ತು ಎಮ್ ಎಲ್ ಎ ಆದ ಶಿವಶಂಕರ್ ರೆಡ್ಡಿ ಅವರು ಕರೆದು ನಮ್ಮನ್ನು ಎಲ್ಲ ಸಭೆ ಮಾಡಿದ್ರು. ಅವತ್ತು ಸೈನ್ ಮಾಡಿಕೊಟ್ರು ನಮಗೆ, ಸಭೆ ಸೈನ್ ಮಾಡಿಕೊಟ್ರು ನಮಗೆ ಅರ್ಜಿಗಳಿಗೆ. ನಮ್ಮದು commissioner, assistant commissioner, A C commissioner ಕೊಟ್ಟಿರ್ತಕ್ಕಂಥ ಆದೇಶ ಪ್ರತಿಗೆ ಸೈನ್ ಮಾಡಿಕೊಟ್ರು, ಇವ್ರಿಗೆ ಮಾಡಿಕೊಡಿ ಅಂತೇಳಿ. ಆಗ ನಮಗೆ ನರೇಂದ್ರ ಅಂತಕ್ಕಂಥ ಆರ್ ಐ ಆಗಿದ್ದಂಥ ವ್ಯಕ್ತಿ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಕೇಳ್ದ, ನನಗೆ ಒದಗಿಸೋಕ್ಕಾಗಲಿಲ್ಲ. ನನಗೆ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಒಟ್ಟು ಬೌಂಡ್ರಿ ಬೌಂಡ್ರಿ ಕೇಳ್ದ, ಆಗದಿದ್ದಕ್ಕೆ ನಮ್ಗೆ ಮಾಡಿಕೊಡ್ಲಿಲ್ಲ. ಇಂಥ ಅಧಿಕಾರಿಗಳನ್ನ ನಂಬಿ ನಾವು ಜೀವನ ಮಾಡೋದು ಕಷ್ಟ ಐತೆ. ಈ ಕೊಮ್ಮರಳ್ಳಿ ಸರ್ವೆ ನಂಬರ್ ಐವತ್ತೊಂದಕ್ಕೆ ಇವತ್ತೇನು ಬಂದಿದ್ದಾರೆ ಅಧಿಕಾರಿಗಳು, ಒಬ್ಬ ಇವತ್ತು ಬಂದಿರತಕ್ಕಂಥ ಅಧಿಕಾರಿ ಒಬ್ಬ ರೈತನಿಗೂ ಮಾಡಿಲ್ಲ ಇವರು. ಇವರೆಲ್ಲ ಬರೀ ಹಳ್ಳಿಪುರದವ್ರ ಹತ್ರ ದುಡ್ಡು ತಿನ್ನೋದು, ಅವ್ರು ಹೇಳ್ದಂಗೆ ಕೆಲಸ ಮಾಡೋದು, ನಮ್ಮ ರೈತರನ್ನ ಹೊರದೊಬ್ಬೋದು. ಈಗ ಕಾಂಪೌಂಡ್ ಹಾಕ್ಬೇಕಾದ್ರೆ ನಾವು ಸುಮಾರು ಎರಡು ವರ್ಷಗಳಿಂದ ನಾವು ಇರ್ತಕ್ಕಂಥ ಆರ್ ಐನ, ವಿ ಎಲ್ ಎಸ್ ಅಕೌಂಟೆಂಟ್ನ, ತಹಶೀಲ್ದಾರ್ನ ಪ್ರತಿ ವಾರಕ್ಕೆ ಹೋಗ್ತಾ ಇದೀವಿ, ಮೀಟ್ ಮಾಡ್ತಾ ಇದೀವಿ. ಯಾರು ಏನು ಮಾಡಿದ್ರು ಜುಮ್ಮ ಅಂತ ಇಲ್ಲ. ಇದನ್ನ ಕಾಂಪೌಂಡ್ ತೆರವುಗೊಳಿಸಿ ಅಂತಂದ್ವಿ, ತೆರವುಗೊಳಿಸಿಲ್ಲ. ಅಧಿಕಾರ ಯಾರು ಕೊಟ್ಟಿದ್ದೀವಿ ಇವರಿಗೆ? ಈ ಕಾಂಪೌಂಡ್ ಹಾಕಕ್ಕೆ ಅಧಿಕಾರ ಏನಿದೆ? ಆರ್ I A, tahsildar ಮತ್ತೆ ವಿ ಎ ಇವ್ರದೇ ಸಪೋರ್ಟ್ ನಮಗೆ. ಇವರು ಯಾರು ಹೇಳಿದ್ರು ಹ್ಞೂ ಅಂತಾರೆ, ಆಮೇಲೆ ಅವ್ರ ಕೆಲಸ ಅವ್ರು ಮಾಡ್ತಾವ್ರೆ. ನಮ್ಮ ಬಡವರಿಗೆ ನ್ಯಾಯ ಬೇಕು, ನಮ್ಮ ಭೂಮಿ ಬೇಕು, ಇಲ್ಲ ಅಂದ್ರೆ ನಮ್ಮ ಕುಟುಂಬ ಸಮೇತ ನಾವು ಆತ್ಮಹತ್ಯೆ ಮಾಡ್ಕೊಳಕ್ ರೆಡಿ ಇದ್ದೀವಿ ಈ ಜಮೀನು ಸಿಕ್ತಿದ್ರೆ.
ನಮ್ಮ ಹೆಸರು ಶಿವಮ್ಮ ಅಂತ. ಇಲ್ಲಿ ಜಮೀನು ಮಾಡ್ತಾ ಇದ್ದೀನಿ. ಅಕ್ಕಪಕ್ಕ ಪಕ್ಕದವರು ಟ್ಯಾಕ್ಟ್ರು ಎಲ್ಲ ಐತೆ ಅವ್ರಿಗೆ. ಅವ್ರಿಗೊಂದು ಹದಿನೈದು ಇಪ್ಪತ್ತು ಎಕರೆ ಜಮೀನು ಐತೆ. ಆದರೂ ನನಗೆ ಜಮೀನು ಬಿಟ್ಟು ಕೊಡ್ದಂಗೆ ಉತ್ಕೊಂಡು ಉತ್ಕೊಂಡು ಬರ್ತಾ ಇರ್ತಾರೆ. ಒಂದ್ಸರಿ ಅಡ್ಡ ಹೋಗಿದ್ದಕ್ಕೆ ಟ್ಯಾಕ್ಟ್ರ್ ಮೇಲೆ ಬಿಡಕ್ಕೆ ಬಂದ್ಬಿಟ್ಟ ಒಬ್ಬ ಹುಡುಗ. ಇಲ್ಲೇ ಎಲ್ಲ ಅವನ ಹುಡುಗ, ಬೇಕಾದ್ರೆ ತೋರ್ಸು ಅಂದ್ರೆ ತೋರಿಸ್ತೀನಿ. ಹ್ಞೂ ನಿಮ್ದು ಏನೈತೆ, ನಾವು ಟ್ಯಾಕ್ಟ್ರ್ ತಗೊಂಬಂದು ಉಡ್ಸಕ್ಕೆ ಹೋದ್ರೆ ಅವ್ರು ಏನು ಮಾಡ್ತಾರೆ, ಇವತ್ತು ತಿರುಗಿಸು ಅಂತ ಬಂದ್ಬಿಟ್ಟು ವಾಪಸ್ ಕಳಿಸ್ತಾರೆ ನಮ್ಮನ್ನ ಜಮೀನು. ಹಾಂ ಮುತ್ಕೊಂಡು ಉತ್ಕೊಂಡು ಎಲ್ಲ ಬಂದು ನಮಗೆ ಒಂದು ಎಕರೆನೋ ಇನ್ನೂ ಕಡಿಮೆನೇ ಐತೆ, ಒಂದು ನಾಲ್ಕು ಎಕರೆ ಜಮೀನು ನೋಡಿ ಶಾಸಕರು ಬರ್ಕೊಟ್ಟಿರೋದು ಎಲ್ಲ ಅರ್ಜಿಗಳು ಎಲ್ಲ ಇದಾವಣ್ಣ. ನನಗೆ ಹೆಣ್ಣೆಂಗ್ಸಿರೋದು ಈ ಥರ ಮಾಡಿ ನನಗೆ ಜಮೀನು ಇಲ್ದಂಗೆ ಮಾಡ್ತಾವ್ರೆ. ನನಗೆ ನ್ಯಾಯ ಕೊಡಿಸಿ, ನನಗೆ ಜಮೀನು ಬೇಕು ಸರ್ ಅಣ್ಣ. ನಮಗೆ ಬೇರೆ ಎಲ್ಲೂ ಬೇಕಾದ್ರೆ ಆಧಾರ್ ಕಾರ್ಡೇ ತೋರಿಸ್ತೀನಿ ನಾನು. ಎಲ್ಲಿ ಹಂಗಾಗಲ್ಲ, ಜಮೀನಿಲ್ಲ ನಮಗೆ. ನಮಗೆ ಇವತ್ತು ಜಮೀನು ಮಾಡಿಕೊಡ್ರಿ ನಮಗೆ. ಅದನ್ನೇ ನಾನು ನಿಮ್ಮ ಮನೆ ಮನವಿ ಕೇಳ್ಕೊತಿದ್ದೀನಿ.